ಮಹಿಳೆಯರು ಇಷ್ಟವಿರುವ ಉದ್ಯಮ ಕ್ಷೇತ್ರದಲ್ಲಿ ನಿರಂತರ ಪರಿಶ್ರಮ ವಹಿಸಿ ಯಶಸ್ಸು ಸಾಧಿಸಬೇಕೆಂದು ವೈದ್ಯೆ ಡಾಕ್ಟರ್ ಶುಭ್ರತಾ ಹೇಳಿದರು. ಸ್ವೇದಾ ಮಹಿಳಾ ಉದ್ಯಮಿಗಳ ಸಂಘದಿಂದ ನಗರದ ಮಥುರಾ ಪ್ಯಾರಡೈಸ್ನಲ್ಲಿ ಮಹಿಳಾ ಉದ್ಯಮಿಗಳಿಗಾಗಿ ಆಯೋಜಿಸಿದ್ದ ವೃತ್ತಿ ಪ್ರವೃತ್ತಿ ಹಾಗೂ ಜೀವನ ಸಮತೋಲನ ತರಬೇತಿ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳೆ ದಿನನಿತ್ಯದ ಸಾಂಸಾರಿಕ ಜೀವನದಲ್ಲಿ ತನ್ನ ಗುರುತೇ ಕಳೆದು ಹೋಗುವಂತೆ ಮಗ್ನಳಾಗಿದ್ದಾಳೆ. ಜೀವನ ಒಮ್ಮೆ ತಿರುಗಿ ನೋಡಿದಾಗ ಆಕೆಗೆ ಅದರ ಅರಿವಾಗ್ತದೆ. ಸಾಂಸಾರಿಕ ಜೀವನದ ಜೊತೆ ಜೊತೆಗೆ ತಮ್ಮ ವೃತ್ತಿ ಪ್ರವೃತ್ತಿಯಲ್ಲಿ ನಿಮ್ಮನ್ನ ತೊಡಗಿಸಿಕೊಂಡು ಯಶಸ್ಸು ಹಾದಿ ಸಾಗಿಸಬೇಕು. ನಿಮ್ಮ ವ್ಯಕ್ತಿತ್ವ ಗುರುತು ಕಳೆದು ಹೋಗದಂತೆ ಕಾಪಾಡಿಕೊಳ್ಬೇಕೆಂದು ತಿಳಿಸಿದರು.
ಆದಂತಹ ಡಾಕ್ಟರ್ ಲಕ್ಷ್ಮೀದೇವಿ ಗೋಪಿನಾಥ್ ರವರು ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಉದ್ಘಾಟಕರಾಗಿ ಆಗಮಿಸಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಆಗಮಿಸಿರುವ ಎಲ್ಲರಿಗೂ ಕೂಡ ಆತ್ಮೀಯವಾದ ನಮಸ್ಕಾರಗಳು.
ಪಟ್ರು. ಮುಂಚೆ ಹಿಂದಿನ ಕಾಲದಲ್ಲಾದ್ರೆ ಹೆಣ್ಣು ಹೆಣ್ಣು ಅಂತ ಹೇಳೋರು ಇಲ್ಲಂತೆ, ಖುಷಿ ಪಟ್ಟರಂತೆ, ಆ ಮನೆಗೆ ಹೆಣ್ಮಗು ಹುಟ್ಟಿರ್ಲಿಲ್ಲ ತುಂಬಾ ವರ್ಷಗಳಿಂದ.
ದಿನ ಈ ವರ್ಕ್ ಲೈಫ್ ಬ್ಯಾಲೆನ್ಸ್, ವೃತ್ತಿ ಪ್ರವೃತ್ತಿ.
ನಾನು ಯಾವುದ್ರಲ್ಲಿ ತುಂಬಾ ಶಕ್ತಿಶಾಲಿಯಾಗಿದ್ದೇನೆ, ನನ್ನ ದೌರ್ಬಲ್ಯತೆ ಯಾವ್ಯಾವ ಕ್ಷೇತ್ರದಲ್ಲಿದೆ, ಇದನ್ನೆಲ್ಲ ನಾನು ಅರ್ಥಕೊಂಡು ನನ್ನನ್ನೇ ನಾನು ಅರ್ಥಕೊಳ್ತಾ ಹೋದಾಗ, ಜೊತೆಗೆ ಇಂಟರ್ಪರ್ಸನಲ್ ರಿಲೇಶನ್ಶಿಪ್ ಅಂತ ನಾವು ಏನ್ ಹೇಳ್ತೀವಿ, ವ್ಯಕ್ತಿಗಳ ಜೊತೆ ನಮ್ಮ ಸಂಬಂಧ, ಅದು ಮನೇಲಿರೋ ವ್ಯಕ್ತಿಗಳ ಜೊತೆ ಆಗ್ಬೋದು, ಸಮಾಜದಲ್ಲಿರೋ ವ್ಯಕ್ತಿಗಳ ಜೊತೆ ಆಗ್ಬೋದು, ನನ್ನ ಉದ್ಯಮದಲ್ಲಿ ನಾನು ಕೆಳಗೆ.
ಕೆಲಸ ಮತ್ತು ಜೀವನ ಇದರ ಸಮತೋಲನವನ್ನು ನಾವು ಕಾಪಾಡಿಕೊಂಡು ಬರೋದು ಇವತ್ತಿನ ಪರಿಸ್ಥಿತಿಯಲ್ಲಿ ತುಂಬಾ ಮಹತ್ವ ಇದೆ. ಯಾಕಂದ್ರೆ ಇವತ್ತಿನ ಮಹಿಳೆಯರು, ಎಸ್ಪೆಷಲಿ ಭಾರತದಂತ ದೇಶದಲ್ಲಿ ನಮ್ಮ ಮಹಿಳೆಯರು ಮನೆಯಲ್ಲಿ ಕೆಲಸ, ಮನೆ ಕೆಲಸ ಇರ್ಬೋದು, ಅಡುಗೆ, ಗಂಡ, ಅತ್ತೆ, ಮಾವ, ಮಕ್ಕಳು ಇವರನ್ನೆಲ್ಲರನ್ನೂ ಕೂಡ ಮ್ಯಾನೇಜ್ ಮಾಡಿಕೊಂಡು ಇದರ ಜೊತೆಯಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಹೊರಗಡೆ ಹೋಗಿ ದುಡಿಯುವಂಥದ್ದು ಒಂದು ಅನಿವಾರ್ಯತೆ ಇದೆ. ಸೊ ಇದೆಲ್ಲ ಮ್ಯಾನೇಜ್ ಮಾಡ್ತಾ ಇರುವಾಗ ಒಂದು ಒತ್ತಡ ಅವಳಿಗೆ ಬರುತ್ತೆ, ಸ್ಟ್ರೆಸ್ ಬರುತ್ತೆ. ಆ ಸ್ಟ್ರೆಸ್ನ ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ಈ ಕಾರ್ಯ.
ಫೆಲೋಶಿಪ್ ಪ್ರಶಸ್ತಿ ಕೆನಡಾದಲ್ಲಿ ಯುವ ಸಂಶೋಧನೆ.
ವೀಣಾಪಾಣಿ.
ಮಾಡಿದ್ದೀವಿ. ಇವತ್ತಿನ ಈ ನಮ್ಮೊಂದಿಗಿದ್ದಾರೆ. ಧನ್ಯವಾದಗಳನ್ನು ಸ್ವಾಗತವನ್ನು ಕೋರುತ್ತೇವೆ.
ಕ್ಷಮೆ ಇರಲಿ.
ನಾವು ಮಹಿ ಸಮಾನ ಮಹಿ ಮನಸ್ಕ ಮಹಿಳಾ ಉದ್ಯಮಿಗಳೆಲ್ಲ ಸೇರಿ ಹುಟ್ಟು ಹಾಕಿರುವಂತಹ ಈ ಒಂದು ಸಂಸ್ಥೆ ಸಾವಿರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭ ಪ್ರಾರಂಭವಾಗಿದ್ದು ಈಗ ಐದು ವರ್ಷಗಳನ್ನು ಪೂರೈಸಿದೆ. ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅಂದರೆ ಮೊದಲನೇದಾಗಿ ನಾನು ಉದ್ಯಮಿ ಆಗಬೇಕು ಅಂತ ಸಾಕಷ್ಟು ಹೆಣ್ಮಕ್ಳಿಗೆ ಆಸೆ ಇರುತ್ತೆ. ನಮ್ಮ ಮೂಲ ಉದ್ದೇಶ ಏನು ಅಂದರೆ ಎಂಟು ವರ್ಷದಿಂದ ಎಂಬತ್ತು ವರ್ಷದಿಂದ ವರೆಗೆ ಪ್ರತಿಯೊಬ್ಬ ಹೆಣ್ಣು ಮಗಳು ತನ್ನ ಕಾಲ ಮೇಲೆ ತಾನು ನಿಲ್ಬೇಕು, ಸ್ವಾವಲಂಬಿ ಖಂಡಿತವಾಗಿಯೂ ಇದೆ. ಯಾಕಂದ್ರೆ ಎಲ್ಲಿ ಹೆಚ್ಚು ಚೆನ್ನಾಗಿ ಉಳಿಪೆಟ್ಟು ಬೀಳುತ್ತೋ ಆ ಶಿಲ್ಪ ತುಂಬಾ ಚೆನ್ನಾಗಿ ಮೂಡಿ ಬರುತ್ತೆ. ಇದನ್ನೆಲ್ಲ ಮನಸ್ಸಿನಲ್ಲಿ
ಮದುವೆಯಾಗಿ ಮಕ್ಕಳನ್ನ ಹೆತ್ತು ಮನೆಯ ಮನೆಯನ್ನ ಒಬ್ಬ ಓರಣವಾಗಿಟ್ಟು ಮನೆಯ ಎಲ್ಲ ಕುಟುಂಬದವರ ತನು ಮನಗಳನ್ನ ತಣಿಸುತ್ತಾ ಕಾಲ ಕಳೆಯಬೇಕೆನ್ನುವುದು ಸಮಾಜದ ನಿರ್ಮಿತಿ. ಆದರೆ ಈ ಒಂದು ಕಾಲ ಸೃಷ್ಟಿಸಿದ ಈ ಕಂದಕವನ್ನ ಯಶಸ್ವಿಯಾಗಿ ದಾಟಿದವರು ಕೆಲವು ಮಂದಿ. ಅವರನ್ನ ನಾವೆಲ್ಲರೂ ತುಂಬಾ ಒಂದು ಮೆಚ್ತೇವೆ, ಅದೆಲ್ಲದೂ ಹೌದು. ನನಗೂ ಕೂಡ ಅಂದ್ರು, ಮೇಡಮ್ ನಿಮ್ ಸಾಧನೆ ಇಷ್ಟೆಲ್ಲ ಮಾಡಿದಿರಲ್ಲ ಅಂತ. ಆದರೆ ತಾವಷ್ಟೇ ಕಂದಕವನ್ನ ದಾಟದೆ ತನ್ನ ಸುತ್ತಮುತ್ತಲಿನ ಮಹಿಳೆಯರೂ ಆ ಕಂದಕವನ್ನ ದಾಟಬೇಕು, ಅವರೂ ಸಬಲರಾಗಬೇಕು ಎನ್ನುವಂತಹ ಒಂದು ಉದಾತ್ತ ಮನೋಭಾವದಿಂದ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇರುವಂತವರು, ಹಾಗೆ ಯಶಸ್ಸನ್ನ ಸಾಧಿಸಿದವರು ಡಾಕ್ಟರ್ ಲಕ್ಷ್ಮೀ ಗೋಪಿನಾಥ್ ಮೇಡಮ್ ಅವರು. ಅದನ್ನ ನಾವು ಇಂದು ಪ್ರತಿ ಹೆಜ್ಜೆಯಲ್ಲೂ ನಾವು ಅದನ್ನ ನೆನೆಸ್ಕೋಬೇಕು ಮತ್ತು ಅದನ್ನ ಅಪ್ರಿಶಿಯೇಟ್ ಮಾಡಿದಾಗ ಅವರು ಮತ್ತಷ್ಟು ನಮ್ಮ ಸಮಾಜಕ್ಕೆ ಕೊಡೋದಕ್ಕೆ ಸಾಧ್ಯ. ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದಲ್ಲಿ ಅವರು ಆ ಸಾಧನೆಯನ್ನ ಮಾಡಿದ್ದಾರೆ. ಹಾಗೆ ಮಾಡ್ತಾ ಇರ್ಬೇಕಾದ್ರೆ ನಮ್ಮವರನ್ನ ಕರ್ಕೊಂಡು ಹೋಗಿದ್ದಾರೆ, ಅದು ತುಂಬಾ ದೊಡ್ಡ ವಿಷಯ. ಈ ಸಂದರ್ಭದಲ್ಲಿ ಅವರು ಈ ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ದು ನನಗೆ ಸಂತೋಷವನ್ನ ತಂದಿದೆ ಅಂತ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಒಂದು ಪುಟ್ಟ ಕಥೆಯನ್ನ ಹೇಳಿ ನಿಮಗೆ.